ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ಮುಂದೆ ಬರುವ ಎಕ್ಸಾಮ್ಗಳಿಗಾಗಿ ಅಪ್ಲೈಡ್ ಕೆಮಿಸ್ಟ್ರಿಯಿಂದ ಅನ್ವಯಿಕ ರಸಾಯನಶಾಸ್ತ್ರ ಇವತ್ತೆಲ್ಲ ಪ್ರೆಸೆಂಟ್ ಎಕ್ಸಾಮ್ಗಳನ್ನು ಗಮನಿಸಿದಾಗ ಜನರಲ್ ಕೆಮಿಸ್ಟ್ರಿ ಮೇಲೆ ಪ್ರಶ್ನೆಗಳು ಕಡಿಮೆ ಬರ್ತಾ ಇದ್ದಾವೆ. ಅಪ್ಲೈಡ್ ಕೆಮಿಸ್ಟ್ರಿ ಮೇಲೆ, ಅಪ್ಲೈಡ್ ಸೈನ್ಸ್ ಮೇಲೆ ಪ್ರಶ್ನೆಗಳು ಅತಿ ಹೆಚ್ಚು ಬರ್ತಾ ಇದ್ದಾವೆ. ಹಾಗಾಗಿ ಮುಂದೆ ಬರುವ ಎಕ್ಸಾಮ್ಗಳಿಗಾಗಿ ಅಪ್ಲೈಡ್ ಕೆಮಿಸ್ಟ್ರಿಯನ್ನು ನಿರಂತರವಾಗಿ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲೊಂದು ಪುಸ್ತಕ ಕಾಣ್ತಾ ಇದೆ, 4G science and technology 7th revise edition. ಈ ಒಂದು ಪುಸ್ತಕ ಕರೆಂಟ್ ಸೈನ್ಸ್ನೊಂದಿಗೆ ಪ್ರಚಲಿತ ವಿಜ್ಞಾನ ಮತ್ತು ಪರಿಸರ 2025ರೊಂದಿಗೆ ಕಂಪ್ಲೀಟ್ ಅಪ್ಡೇಟ್ ಆಗಿ ಮಾರುಕಟ್ಟೆಗೆ ಬಂದಿದೆ, ಯೂಸ್ ಮಾಡ್ಕೊಳ್ಳಿ. ಅಪ್ಲೈಡ್ ಕೆಮಿಸ್ಟ್ರಿ ಅನ್ವಯಿಕ ರಸಾಯನಶಾಸ್ತ್ರ. ಸ್ನೇಹಿತರೆ, ನಾವು ನಿತ್ಯ ಜೀವನದಲ್ಲಿ ಬಳಸುವ, ನಿತ್ಯ ಜೀವನದಲ್ಲಿ ಯಾವ್ಯಾವ ಕೆಮಿಕಲ್ಸ್ ಯೂಸ್ ಮಾಡ್ತೀವಿ ಅನ್ನೋ ಟಾಪಿಕ್ ಮೇಲೆ ಪ್ರಶ್ನೆಗಳು ಬರ್ತಲೇ ಇದ್ದಾವೆ, ಪುನಃ ಬರ್ಬೋದು. ಹಾಗಾಗಿ ಅಪ್ಲೈಡ್ ಕೆಮಿಸ್ಟ್ರಿಯಲ್ಲಿ ಮೊದಲು ನೀವು ಓದಬೇಕಾದ ವಿಚಾರ ಪ್ರಮುಖ ಕೆಮಿಕಲ್ಸ್. ನಾವು ನಿತ್ಯ ಜೀವನದಲ್ಲಿ ಯಾವ್ಯಾವ ಕೆಮಿಕಲ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ, ಪ್ರಮುಖ ರಾಸಾಯನಿಕಗಳು ಹಾಗೂ ಅವುಗಳ ಉಪಯೋಗ. ಈ ಟಾಪಿಕ್ಕನ್ನು ಸ್ಪರ್ಧಾರ್ಥಿಗಳು ಕಂಪಲ್ಸರಿ ಓದ್ಕೊಳ್ಳೇಬೇಕಾಗತ್ತೆ. ಅಂದರೆ ನಾವು ನಿತ್ಯ ಜೀವನದಲ್ಲಿ ಯಾವ್ಯಾವ ಕೆಮಿಕಲ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಇವಾಗ ಎಕ್ಸ್ರೇ ಮಾಡಿಸ್ತೀವಿ. ಆ ಎಕ್ಸ್ರೇ ಮಾಡಿಸಿದ್ಮೇಲೆ ಎಕ್ಸ್ರೇ ಶೀಟನ್ನು ತೊಳೆಯೋದಕ್ಕೆ, ಎಕ್ಸ್ರೇ ಶೀಟನ್ನು ವಾಶ್ ಮಾಡುವಾಗ ಎಕ್ಸ್ರೇ ಶೀಟನ್ನು ತೊಳೆಯೋಕ್ಕೆ ಮತ್ತೆ ಸ್ಟುಡಿಯೋಗೆ ಹೋಗ್ತೀವಿ, ಅಲ್ಲಿ ಫೋಟೋ ತೆಗೆಸ್ತೀವಿ. ಆ ಫೋಟೋ ಫಿಲಮ್ಗಳನ್ನು ರೀಲ್, ಸ್ಟುಡಿಯೋದಲ್ಲಿ ಫೋಟೋ ಫಿಲಮ್ಗಳನ್ನು ರೀಲ್ಗಳನ್ನು ವಾಶ್ ಮಾಡುವಾಗ ಬಳಸುವ ಕೆಮಿಕಲ್ ಎಕ್ಸ್ರೇ ಶೀಟ್ ತೊಳೆಯಲು ಮತ್ತು ಫೋಟೋ ಫಿಲಮ್ ರೋಲ್ಗಳನ್ನು ಅಥವಾ ರೀಲ್ಗಳನ್ನು ತೊಳೆಯಲು ಅಥವಾ ಫೋಟೋಗ್ರಫಿಕ್ ಟೆಕ್ನಾಲಜಿಯಲ್ಲಿ, ಫೋಟೋಗ್ರಫಿಕ್ ತಂತ್ರಜ್ಞಾನದಲ್ಲಿ ಬಳಸುವ ಕೆಮಿಕಲ್ ಯಾವುದು? ಸೋಡಿಯಂ ಥಯೋಸಲ್ಫೇಟ್ ಯೂಸ್ ಮಾಡ್ತಾರೆ.
ಆಯಿತಾ? ಇಲ್ಲಿ ಮೂಳೆ ಮುರಿತವನ್ನು ಪತ್ತೆ ಹಚ್ಚಲು, ಮೂಳೆ ಮುರಿತವನ್ನು ಪತ್ತೆ ಹಚ್ಚಲು ಬಳಸುವ ವಿದ್ಯುತ್ ಕಾಂತಿ ವಿಕಿರಣ ಯಾವುದು? ಎಕ್ಸ್ರೇಸ್. ಅದು ಸಹ ನಿಮಗೆ ಗೊತ್ತಿರಬೇಕಾಗತ್ತೆ. ಆ ಮೂಳೆ ಮುರಿತಕ್ಕೆ ಆಧಾರ ನೀಡುವಾಗ ಅಂದ್ರೇನು, ಮೂಳೆ ಮುರಿದು ಹೋದಾಗ ಸಿಮೆಂಟ್ ಬ್ಯಾಂಡೇಜ್ ಹಾಕ್ತಾರೆ. ಆ ಸಿಮೆಂಟ್ ಬ್ಯಾಂಡೇಜ್ ಹಾಕಕ್ಕೆ ಬಳಸುವ ಕೆಮಿಕಲ್ ಯಾವುದು? POP, plaster of Paris. ಆ POPಯ ಕೆಮಿಕಲ್ ನೇಮ್ ಏನು? Calcium sulphate hemihydrate. ಈ ಥರ ನಿತ್ಯ ಜೀವನದಲ್ಲಿ ನಾವು ಯಾವ್ಯಾವ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋ ವಿಚಾರದ ಮೇಲೆ ಪ್ರಶ್ನೆಗಳು ಬಂದಿದ್ದಾವೆ, ಪುನಃ ಬರ್ತವೆ. ಮತ್ತೊಂದು ವಿಚಾರ, ಮಾವಿನಕಾಯನ್ನು ಹಣ್ಣು ಮಾಡಲು, ಇವಾಗ ಸಮ್ಮರ್ ಇದೆ, ಮ್ಯಾಂಗೋ ಸೀಸನ್ ಇದೆ, ಮಾವಿನಕಾಯನ್ನು ಹಣ್ಣು ಮಾಡಲು ಅಥವಾ ಕಾಯನ್ನು ಹಣ್ಣು ಮಾಡಲು, ರೈಫನಿಂಗ್ ಆಫ್ ಫ್ರೂಟ್ಸ್, ಮಾವಿನಕಾಯನ್ನು ಹಣ್ಣು ಮಾಡಲು ಅಥವಾ ಕಾಯಿಗಳನ್ನು ಹಣ್ಣು ಮಾಡಲು ಅಥವಾ ಹಣ್ಣುಗಳನ್ನು ಕೃತಕವಾಗಿ ಮಾಗಿಸಲು ಬಳಸುವ ಕೆಮಿಕಲ್ ಯಾವುದು? ಎಥಲೀನ್. ಎಥಲೀನ್ ಆಪ್ಷನ್ ಬರದೇ ಹೋದಾಗ, ನೆಕ್ಸ್ಟು ಎಥಲೀನ್ ಬರದೇ ಹೋದಾಗ ರೈಟ್ ಆನ್ಸರ್ ಏನು? ಕ್ಯಾಲ್ಸಿಯಂ ಕಾರ್ಬೈಡ್ ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಗುತ್ತೆ. ಈ ಪಾಯಿಂಟನ್ನು ಮೊನ್ನೆ ಮೊನ್ನೆ ಕೇಳಿದ್ದಾರೆ, ಡಿಸೆಂಬರಲ್ಲಿ ಕೇಳಿದ್ದಾರೆ. ಡಿಸೆಂಬರ್ಲಾದಂತಹ ಆಫೀಸರ್ ಗ್ರೇಡ್ 2 ಎಕ್ಸಾಮಲ್ಲಿ ಈ ಒಂದು ಪ್ರಶ್ನೆ, ಈ ಒಂದು ಪಾಯಿಂಟ್ ಬಂದಿತ್ತು. ಹಾಗಾಗಿ ಅಪ್ಲೈಡ್ ಕೆಮಿಸ್ಟ್ರಿ ನೀವು ಎಷ್ಟು ಓದ್ಕೋತೀರೋ ಅಷ್ಟು ನಿಮಗೆ ಅಡ್ವಾಂಟೇಜ್ ಇದೆ. ಎಸ್, ಮತ್ತೊಂದು ಗ್ಯಾಸ್ ವೆಲ್ಡಿಂಗ್. ವೆಲ್ಡಿಂಗ್ ಶಾಪ್ಗೆ ಹೋಗ್ತೀವಿ, ಆ ಗ್ಯಾಸ್ ವೆಲ್ಡಿಂಗ್ ಮಾಡುವಾಗ ಬಳಸುವ ಕೆಮಿಕಲ್ ಯಾವುದು? ಅಸಿಟಲೀನ್ ಅಥವಾ ಈಥೈನ್. ಗ್ಯಾಸ್ ವೆಲ್ಡಿಂಗಲ್ಲಿ ವೆಲ್ಡಿಂಗ್ ಮಾಡೋಕ್ಕೆ ಬಳಸುವ ಕೆಮಿಕಲ್ ಯಾವುದು? ಅಸಿಟಲೀನ್. ಇದಕ್ಕೆ ಮತ್ತೊಂದು ನೇಮೇನು? ಈಥೈನ್. ಆಲ್ಕೈನ್ ಅಂದಾಗ, ಆಲ್ಕೈನ್ಸ್ ಅಂದಾಗ ಅತ್ಯಂತ ಸರಳ ಆಲ್ಕೈನ್ ಯಾವುದು? ಈಥೈನ್. ಈಥೈನ್ ಅಂದ್ರೆ ಒಂದೇನೆ, ಈಥೈನ್ಗೆ ಮತ್ತೊಂದು ಹೆಸರೇನು? ಅಸಿಟಲೀನ್. ಓಕೆ, ಇನ್ನು ಉಗುರು ಬಣ್ಣ ತೆಗೆಯಲು ನೇಲ್ ಪಾಲಿಶ್ ರಿಮೂವರ್, ಉಗುರು ಬಣ್ಣವನ್ನು ತೆಗೆಯಲು ಉಗುರು ಬಣ್ಣ ಯೂಸ್ ಮಾಡ್ತಾರೆ. ಅದು ಓಲ್ಡ್ ಆಗುತ್ತೆ, ಅದನ್ನು ರಿಮೂವ್ ಮಾಡೋಕ್ಕೆ ಹೊಸದನ್ನು ಹಾಕೋಬೇಕಂದ್ರೆ ಹಳೇದನ್ನು ನಾವು ರಿಮೂವ್ ಮಾಡಬೇಕಾಗತ್ತೆ. ಆ ಉಗುರು ಬಣ್ಣವನ್ನು ತೆಗೆಯಲು ನೇಲ್ ಪಾಲಿಶ್ ರಿಮೂವರ್ ಬಳಸುವ ಕೆಮಿಕಲ್ ಯಾವುದು? ಅಸಿಟೋನ್. ಇದೊಂದು ಈ ಪಾಯಿಂಟನ್ನು ಪದೇ ಪದೇ ಕೇಳಿದ್ದಾರೆ, ವೆರಿ ವೆರಿ ಇಂಪಾರ್ಟೆಂಟು. ಇನ್ನು ಕೋಲ್ಡ್ ಸ್ಟೋರೇಜ್. ಕೋಲ್ಡ್ ಸ್ಟೋರೇಜ್ ಸೊಪ್ಪುಗಳನ್ನು ಶೈತ್ಯಗಾರ ಅಂತೀವಿ. ಶೈತ್ಯಗಾರಗಳಲ್ಲಿ ಸೊಪ್ಪುಗಳನ್ನು, ತರಕಾರಿಗಳನ್ನು, ಮಾಂಸವನ್ನು, ಮೀನನ್ನು ಏನು ಮಾಡ್ತಾರೆ? ಕೋಲ್ಡ್ ಸ್ಟೋರೇಜ್ ಮಾಡ್ತಾರೆ. ಆ ಕೋಲ್ಡ್ ಸ್ಟೋರೇಜಲ್ಲಿ ಬಳಸುವ ಕೆಮಿಕಲ್ ಯಾವುದು? ಅಮೋನಿಯಾ. ಈ ಅಮೋನಿಯಾವನ್ನು ತಯಾರು ಮಾಡುವಾಗ ಬಳಸುವ ವಿಧಾನ ಯಾವುದು ಅಂತ ಪದೇ ಪದೇ ಕೇಳಿದ್ದಾರೆ. ಯಾವ ವಿಧಾನ? ಏಬರ್ ಪ್ರೋಸೆಸ್, ಏಬರ್ ಪ್ರಕ್ರಿಯೆ. ಅಮೋನಿಯಾ ತಯಾರಿಕೆ ಯಾವ ವಿಧಾನ? ಏಬರ್ ಪ್ರೋಸೆಸ್, ಏಬರ್ ಪ್ರಕ್ರಿಯೆ. ಓಕೆ, ಈ ಒಂದು ಪಾಯಿಂಟು ಸಹ ಪದೇ ಪದೇ ಬಂದಿದೆ. ಕೋಲ್ಡ್ ಸ್ಟೋರೇಜ್ ಅಂದ ತಕ್ಷಣ ನಿಮ್ಮ ಕಣ್ಣು ಎಲ್ಲಿಗೆ ಹೋಗ್ಬೇಕಾಗತ್ತೆ? ಅಮೋನಿಯಾ ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಗತ್ತೆ. Very very important. ಇನ್ನು ಬೆಂಕಿ ಪೊಟ್ಟಣ ತಯಾರು ಮಾಡುವಾಗ, ಮ್ಯಾಚ್ ಬಾಕ್ಸ್ ತಯಾರು ಮಾಡುವಾಗ, ಜೊತೆಗೆ ಕ್ರ್ಯಾಕರ್ಸ್ ಪಟಾಕಿಗಳು ತಯಾರು ಮಾಡುವಾಗ, ಪಟಾಕಿಗಳನ್ನು ತಯಾರು ಮಾಡುವಾಗ ಬಳಸುವ ಕೆಮಿಕಲ್ ಯಾವುದು? ರೆಡ್ ಫಾಸ್ಫರಸ್, ಕೆಂಪು ರಂಜಕ. ಕೆಂಪು ರಂಜಕ ವಿಷಕಾರಿ ಅಲ್ಲ, ಆಯಿತಾ? ಇದು ನಮ್ಮ ದೇಹಕ್ಕೆ ಬಂದರೂ ನಮ್ಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಮ್ಯಾಚ್ ಬಾಕ್ಸನ್ನು, ಬೆಂಕಿ ಪೊಟ್ಟಣ ತಯಾರು ಮಾಡುವಾಗ, ಪಟಾಕಿಗಳನ್ನು ತಯಾರು ಮಾಡುವಾಗ ಕೆಂಪು ರಂಜಕವನ್ನು ಯೂಸ್ ಮಾಡ್ತಾರೆ. ಇನ್ನು ಮತ್ತೊಂದು ಯಾವುದು? ರಂಜಕ ಅಂದಾಗ, ಫಾಸ್ಫರಸ್ ಅಂದಾಗ ರಂಜಕಕ್ಕೆ ಎರಡು ಬಹುರೂಪಗಳಿದೆ. ಒಂದು ಕೆಂಪು ರಂಜಕ, ಮತ್ತೊಂದು ಬಿಳಿ ರಂಜಕ. Red phosphorus and white phosphorus. ಈ ವೈಟ್ ಫಾಸ್ಫರಸನ್ನು, ಬಿಳಿ ರಂಜಕವನ್ನು ಎಲ್ಲಿ ಯೂಸ್ ಮಾಡ್ತೀವಿ? ಬುಲೆಟ್ಗಳು, ಬುಲೆಟ್ಸ್ ತಯಾರಿಕೆಯಲ್ಲಿ, ಬೆಂಕಿ ಮತ್ತು ಹೊಗೆ ಕಾರುವ ಬಾಂಬ್ಗಳ ತಯಾರಿಕೆಯಲ್ಲಿ, ಇನ್ಸೆಂಡರಿ ಬಾಂಬ್ಸ್. ಇನ್ಸೆಂಡರಿ ಬಾಂಬ್ಸ್ ಅಂದರೆ ದಪ್ಪ ದಪ್ಪ ಹೊಗೆ ಬರುವ, ಅದಕ್ಕೆ ದಪ್ಪ ದಪ್ಪ ಬೆಂಕಿ ಬರುವ ಬಾಂಬ್ಗಳು, ಹೊಗೆ ಕಾರುವ ಬಾಂಬ್ಗಳು, ಇನ್ಸೆಂಡರಿ ಬಾಂಬ್ಸ್ ತಯಾರಿಕೆಯಲ್ಲಿ. ಇಲಿಪಾಷಾಣ, ರಾಟ್ ಪಾಯ್ಸನ್, ಇಲಿಪಾಷಾಣ ತಯಾರಿಕೆಯಲ್ಲಿ, ಬುಲೆಟ್ಗಳು ತಯಾರು ಮಾಡುವಾಗ, ಬಾಂಬ್ಗಳು ತಯಾರು ಮಾಡುವಾಗ, ರ್ಯಾಟ್ ಪಾಯ್ಸನ್, ಇಲಿ ಪಾಷಾಣ ತಯಾರು ಮಾಡುವಾಗ ಬಳಸುವ ರಂಜಕ ಯಾವುದು? ವೈಟ್ ಫಾಸ್ಫರಸ್, ಬಿಳಿ ರಂಜಕ. ಇದು ಸಹ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟು. ಇಲ್ಲೊಂದು ಪ್ರಶ್ನೆ ಪದೇ ಪದೇ ಕೇಳಿದ್ದಾರೆ. ಇಲಿ ಪಾಷಾಣ ಅಂದೆ, ರ್ಯಾಟ್ ಪಾಯ್ಸನ್ ಅಂದೆ, ಇಲಿ ಪಾಷಾಣದ ಕೆಮಿಕಲ್ ನೇಮ್ ಏನು? ರಾಸಾಯನಿಕ ಹೆಸರೇನು? ರಾಸಾಯನಿಕ ಹೆಸರೇನು? ಕೆಮಿಕಲ್ ನೇಮ್ ಏನು? ಜಿಂಕ್ ಫಾಸ್ಫೈಡ್ ಅಂತ. ಜಿಂಕ್ ಫಾಸ್ಫೈಡ್ ಪ್ರಶ್ನೆ ಪದೇ ಪದೇ ಬಂದಿದೆ. ಇಲಿ ಪಾಷಾಣದ ರಾಸಾಯನಿಕ ಹೆಸರು ಜಿಂಕ್ ಫಾಸ್ಫೈಡ್, ಸತುವಿನ phosphide. Okay, very very important. ಇನ್ನು ಈ ಒಂದು ಪಾಯಿಂಟನ್ನು ಪದೇ ಪದೇ ಕೇಳ್ತಾ ಇದ್ದಾರೆ. ಸ್ವಾಭಾವಿಕ ರಬ್ಬರನ್ನ ಗಟ್ಟಿ ಮಾಡುವಾಗ, ಸ್ವಾಭಾವಿಕ ರಬ್ಬರ್ಗೆ, ನ್ಯಾಚುರಲ್ ರಬ್ಬರ್ಗೆ ಏನು ಮಿಕ್ಸ್ ಮಾಡಿದಾಗ? ಸಲ್ಫರ್, ಗಂಧಕವನ್ನು ಮಿಕ್ಸ್ ಮಾಡಿದಾಗ ರಬ್ಬರ್ ಏನಾಗುತ್ತೆ? ಗಟ್ಟಿಯಾಗುತ್ತೆ, ಗಡುಸಾಗುತ್ತೆ. ಈ ವಿಧಾನಕ್ಕೆ ನಾವು ವಲ್ಕನೀಕರಣ ಅಂತೀವಿ, ವಲ್ಕನೈಸೇಷನ್. ಈ ಥರ ನ್ಯಾಚುರಲ್ ರಬ್ಬರನ್ನು ಹಾರ್ಡ್ನಿಂಗ್, ಗಡಸು ಮಾಡಲು, ಗಟ್ಟಿ ಮಾಡಲು ರಬ್ಬರ್ಗೆ ಏನು ಮಿಕ್ಸ್ ಮಾಡ್ತಾರೆ? ಸಲ್ಫರನ್ನು ಮಿಕ್ಸ್ ಮಾಡ್ತಾರೆ. ಜೊತೆಗೆ ಸ್ವಲ್ಪ ದೀಪದ ಮಸಿ, ಲ್ಯಾಂಪ್ ಬ್ಲ್ಯಾಕನ್ನು ಸಹ ಮಿಕ್ಸ್ ಮಾಡ್ತಾರೆ. ಈ ವಿಧಾನಕ್ಕೆ ನಾವು ವಲ್ಕನೀಕರಣ ಅಂತೇಳಿ ಕರಿತೀವಿ. ಈ ಒಂದು ವಿಧಾನವನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ವಲ್ಕನೈಸೇಷನ್ ಅನ್ನ ಕಂಡುಹಿಡಿದ ವಿಜ್ಞಾನಿ ಯಾರು? ಚಾರ್ಲ್ಸ್ ಗುಡಿಯರ್ ಅಂತ. Charles Goodyear, Charles Goodyear ಎಂಬ ವಿಜ್ಞಾನಿ ವಲ್ಕನೈಸೇಷನ್ ಅನ್ನ ಡಿಸ್ಕವರ್ ಮಾಡಿದ್ದು, ಕಂಡಿಡ್ದಿದ್ದು. ಪ್ರಸ್ತುತ ಈ ವಿಧಾನವನ್ನ ಎಲ್ಲಿ ಯೂಸ್ ಮಾಡ್ತಾ ಇದೀವಿ? ಲಾರಿ ಟೈರ್ ಅಂದಾಗ ತುಂಬಾ ಗಟ್ಟಿ ಇರುತ್ತೆ. JCB, tractor, bus ಈ ಥರ ಭಾರಿ ವಾಹನಗಳ ಟೈರ್ಗಳು ತುಂಬಾ ಗಟ್ಟಿ ಇರ್ತವೆ. ಆ ರಬ್ಬರ್ ಟೈರ್ಗಳನ್ನು ಗಟ್ಟಿ ಮಾಡೋಕ್ಕೆ ಯಾವ ವಿಧಾನ? Vulcanisation. Very very important point. ಜೊತೆಗೆ ಈ ಸಲ್ಫರನ್ನು ಮತ್ತೊಂದು ಕಡೆ ಯೂಸ್ ಮಾಡ್ತೀವಿ, ಸ್ಕಿನ್ ಆಯಿಂಟ್ಮೆಂಟ್, ಚರ್ಮದ ಮುಲಾಮ್ಗಳ ತಯಾರಿಕೆ, ಸ್ಕಿನ್ ಆಯಿಂಟ್ಮೆಂಟ್ ತಯಾರಿಕೆಯಲ್ಲೂ ಸಹ ಯೂಸ್ ಮಾಡ್ತಾರೆ, ನೆನಪಿರಲಿ, ಆಯ್ತಾ? Next point very very important. ಇದನ್ನು ವರ್ಷದಲ್ಲಿ ಒಂದು ಮೂರು ಸಾರಿ ಯಾರು ಕೇಳ್ತಾರೆ. ಈ ಪಾಯಿಂಟನ್ನು ವರ್ಷದಲ್ಲಿ ಒಂದು 3-4 ಸಾರಿ ಯಾರು ಕೇಳೇ ಕೇಳ್ತಾರೆ, ಅಷ್ಟು ಇಂಪಾರ್ಟೆಂಟು. ಸಿಲಿಕಾನ್ ಇದೊಂದು ಅರೆವಾಹಕ, ಸೆಮಿ ಕಂಡಕ್ಟರ್, ಆಯ್ತಾ? ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? ಸಿಲಿಕಾನ್ ಒಂದು ಅಂತರ್ ಅರೆವಾಹಕ, ಇಂಟ್ರೆನ್ಸಿಕ್ ಸೆಮಿ ಕಂಡಕ್ಟರ್. ಎಲ್ಲಿ ಯೂಸ್ ಮಾಡ್ತೀವಿ? ಕಂಪ್ಯೂಟರ್ ಚಿಪ್ಗಳು, ಮೈಕ್ರೋ ಚಿಪ್ಗಳು, ಟೂಲ್ಸ್ ಅತಾರಗಳು, ಸ್ಯಾಂಡ್ ಪೇಪರ್ ಮರಳು ಕಾಗದ, IC very very important. I means integrated, C means circuit ಅಂತ IC. ಜೊತೆಗೆ ಸೋಲಾರ್ ಸೆಲ್ಸ್ ಸೌರಕೋಶಗಳು, ಸೋಲಾರ್ ಸೆಲ್ಸ್ ಸೌರಕೋಶಗಳು, ಟ್ರಾನ್ಸಿಸ್ಟರ್ಗಳು, ಡಯೋಡ್ಗಳು, ಬಯೋಚಿಪ್ಗಳು, ಮೈಕ್ರೋಚಿಪ್ಗಳು ಇವೆಲ್ಲವನ್ನು ತಯಾರು ಮಾಡುವಾಗ ಬಳಸುವ ಸೆಮಿಕಂಡಕ್ಟರ್ ಅರೆವಾಹಕ ಯಾವುದು? ಅರೆವಾಹಕ ಯಾವುದು? ಸಿಲಿಕಾನ್. Very very important. ಪ್ರಪಂಚದ ಯಾವ ನಗರವನ್ನು ನಾವು ಸಿಲಿಕಾನ್ ಸಿಟಿ ಅಂತೀವಿ? ಕ್ಯಾಲಿಫೋರ್ನಿಯಾ. ಭಾರತದ ಯಾವ ನಗರವನ್ನು ಸಿಲಿಕಾನ್ ಸಿಟಿ ಅಂತಾರೆ? ಬೆಂಗಳೂರು. ಬೆಂಗಳೂರಿಗೆ ನಾವು ಸಿಲಿಕಾನ್ ಸಿಟಿ ಅಂತೀವಿ, ಗಾರ್ಡನ್ ಸಿಟಿ ಅಂತೀವಿ, IT hub ಅಂತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಪದೇ ಪದೇ ಬಂದಿದ್ದಾವೆ.
ಮತ್ತೊಂದು ಕಣ್ಣಿನ ಪ್ರಥಮ ಚಿಕಿತ್ಸೆ, I wash, eye drops ತಯಾರು ಮಾಡುವಾಗ ಕಣ್ಣಿನ ಪ್ರಥಮ ಚಿಕಿತ್ಸೆ ಎಂದೇ ಅಥವಾ ಐ ಡ್ರಾಪ್ಸ್ ತಯಾರಿಕೆಯಲ್ಲಿ ಕಣ್ಣನ್ನು ವಾಶ್ ಮಾಡುವಾಗ ಬಳಸುವ ಆಸಿಡ್ ಯಾವುದು? ಕಣ್ಣಿನ ಪ್ರಥಮ ಚಿಕಿತ್ಸೆಯಲ್ಲಿ ಬಳಸುವ ಆಮ್ಲ ಆಸಿಡ್ ಯಾವುದು? ಬೋರಿಕ್ ಆಮ್ಲ, ಬೋರಿಕ್ ಆಸಿಡ್. ಕಾರಣ ಬೋರಿಕ್ ಆಮ್ಲ ಒಂದು ಹಗುರ ಆಂಟಿಸೆಪ್ಟಿಕ್, ಇದೊಂದು ಬೋರಿಕ್ ಆಮ್ಲ ಒಂದು ಹಗುರ ಆಂಟಿಸೆಪ್ಟಿಕ್ ಆಗಿದೆ. ಹಾಗಾಗಿ ಐ ಡ್ರಾಪ್ಸ್ ತಯಾರು ಮಾಡುವಾಗ, I wash ಮಾಡುವಾಗ, ಕಣ್ಣಿಗೆ ಫಸ್ಟ್ ಏಡ್ ಮಾಡುವಾಗ ಯೂಸ್ ಮಾಡ್ತಾರೆ. ಇನ್ನು ಗಾಯಗಳನ್ನು ತೊಳೆಯಲು, ವೂಂಡ್ಸನ್ನು ವಾಶ್ ಮಾಡುವಾಗ ಅಪಘಾತಗಳಾಗ್ತವೆ, ಆಗ ಸಣ್ಣ ಪುಟ್ಟ ಗಾಯಗಳಾಗ್ತವೆ, ಆಸ್ಪತ್ರೆಗೆ ಹೋಗ್ತೀವಿ. ಹಾಸ್ಪಿಟಲಿ ಆ ಒಂದು ಬಿದ್ದ ಗಾಯಗಳಿಗೆ ಟಿಂಚರ್ ಹಾಕುವ ಮುಂಚೆ, ಓಕೆ, ಟಿಂಚರ್ ಹಾಕುವ ಮುಂಚೆ ಏನು ಮಾಡ್ತಾರೆ? ಕಾಟನ್ ತಗೊಂಡು ಒಂದು ಕೆಮಿಕಲ್ಗೆ ಹೆಜ್ಜಿ ಆ ಒಂದು ಗಾಯವನ್ನು ಏನು ಮಾಡ್ತಾರೆ? ಫಸ್ಟು ಕ್ಲೀನ್ ಮಾಡ್ತಾರೆ, ವಾಶ್ ಮಾಡ್ತಾರೆ, ತೊಳಿತಾರೆ. ಆಕೆ ತೊಳೆಯೋಕ್ಕೆ ಬಳಸುವ ಕೆಮಿಕಲ್ ಯಾವುದು? ಹೈಡ್ರೋಜನ್ ಪೆರಾಕ್ಸೈಡ್ ಯೂಸ್ ಮಾಡ್ತಾರೆ, ಹೈಡ್ರೋಜನ್ ಪೆರಾಕ್ಸೈಡ್. ಆಮೇಲೆ ಏನು ಮಾಡ್ತಾರೆ? ಟಿಂಚರ್ ಹಾಕ್ತಾರೆ. ಹಂಗಾರೆ ಟಿಂಚರ್ ಅಂದ್ರೆ ಏನು? Tincture means what? Hydrogen peroxide ಇಂದ ತೊಳೆದ ಮೇಲೆ ಏನು ಮಾಡ್ತಾರೆ? ಟಿಂಚರ್ ಹಾಕ್ತಾರೆ. Tincture means what? Tincture ಅಂದ್ರೆ ಅಯೋಡಿನ್ ಮತ್ತು ಈಥೈಲ್ ಆಲ್ಕೋಹಾಲ್ನ ಮಿಶ್ರಣವೇ. ಅಯೋಡಿನ್ ಪ್ಲಸ್ ಈಥೈಲ್ ಆಲ್ಕೋಹಾಲ್ನ ಮಿಶ್ರಣವೇ tincture. Tincture is a mixture of iodine and ethyl alcohol. Iodine ಮತ್ತು ಈಥೈಲ್ ಆಲ್ಕೋಹಾಲ್ನ ಮಿಶ್ರಣವೇ ಟಿಂಚರ್, ನೆನಪಿರಲಿ. ಓಕೆ, ಅಯೋಡಿನ್ ಅಂದೆ, ಅಯೋಡಿನ್ ಮತ್ತು ಈಥೈಲ್ ಆಲ್ಕೋಹಾಲ್ನ ಮಿಶ್ರಣವೇ ಟಿಂಚರ್. ಅದೇ ಥರ ಮತ್ತೊಂದು ಪಾಯಿಂಟ್ ವೆರಿ ವೆರಿ ಇಂಪಾರ್ಟೆಂಟ್, ನುಸಿ ಉಂಡೆ ಅಂತೀವಿ, ನುಸಿ ಗುಳಿಗೆ ಅಂತೀವಿ, ಅಥವಾ ಡಾಂಬಾರ್ ಗುಳಿಗೆ ಅಂತೀವಿ. ಡಾಂಬಾರ್ ಗುಳಿಗೆ, ನುಸಿ ಗುಳಿಗೆ, ನುಸಿ ಉಂಡೆ ಅಥವಾ ಜಿರಳೆ ಉಂಡೆ ಎಲ್ಲ ಹೇಳ್ತಾರೆ. ಡಾಂಬಾರ್ ಗುಳಿಗೆ ಇಂಗ್ಲೀಷಲ್ಲಿ ಏನು? ಮಾತ್ ಬಾಲ್ಸ್. ಇಂಗ್ಲೀಷ್ ಪದ ಏನು? ಇಂಗ್ಲೀಷಲ್ಲಿ ಮಾತ್ ಬಾಲ್ಸ್ ಅಂತೀವಿ. ಆ ಮಾತ್ ಬಾಲ್ಸ್ ತಯಾರು ಮಾಡುವಾಗ, ಮಾತ್ ಬಾಲ್ಸ್ ತಯಾರು ಮಾಡುವಾಗ ಬಳಸುವ ಕೆಮಿಕಲ್ ಯಾವುದು? ನ್ಯಾಪ್ತಲೀನ್ ಮತ್ತು ಡೈಕ್ಲೋರೋಬೆನ್ಝೀನ್ ಬಳಸಿ ನುಸಿ ಉಂಡೆಯನ್ನ, ಮಾತ್ ಬಾಲ್ಸ್ ಅನ್ನ ತಯಾರು ಮಾಡ್ತಾರೆ. ಇಲ್ಲಿ ನುಸಿ ಉಂಡೆ ತಯಾರಿಕೆ ಅಂದಾಗ ವೆರಿ ವೆರಿ ಇಂಪಾರ್ಟೆಂಟ್ ಪದ ಯಾವುದು? ನ್ಯಾಪ್ತಲೀನ್ ಯೂಸ್ ಮಾಡ್ತಾರೆ.
ಇದು ಒಂದು ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್. ನ್ಯಾಪ್ಥಲಿನ್ ಒಂದೇನೋ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ ನೆನಪಿರಲಿ. ಈ ಥರ ನಿತ್ಯ ಜೀವನದಲ್ಲಿ ನಾವು ಯಾವ್ಯಾವ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋ ವಿಚಾರದ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಈ ಥರ ಮತ್ತಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಪುನಃ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಧನ್ಯವಾದಗಳು.